ಮತ್ತು ನಮ್ಮ belagavi ಪ್ರಧಾನ ಅಂಚೆ ಕಚೇರಿಯಲ್ಲಿ A P T Advance Postal Technology two point zero ಇದರ ಒಂದು ಉದ್ಘಾಟನೆಯನ್ನು ನಾವು ಇವತ್ತು ನಮ್ಮ ಎಲ್ಲ ಗ್ರಾಹಕರ ಸಮ್ಮುಖದಲ್ಲಿ ನಾವು ಮಾಡ್ತಾ ಇದ್ದೇವೆ. ಈ ಒಂದು A P T two point zero ಒಂದು ಹೊಸ ತಂತ್ರಾಂಶದಿಂದ ಒಳ್ಳೆಯ ಒಂದು ಸರ್ವಿಸನ್ನು ನಮ್ಮ ಉನ್ನತ ಮಟ್ಟದ ಎಲ್ಲ ಗ್ರಾಹಕರಿಗೆ ನೀಡ್ತೇವೆ ಅನ್ನೋ ಒಂದು ಆಶ್ವಾಸನೆ ನಮ್ಮಲ್ಲಿದೆ. ಎಲ್ಲರಿಗೂ ಈ A P T two point zero ನಾವು ತಂತ್ರಾಂಶವನ್ನು ಕೊಟ್ಟಿರೋದ್ರಿಂದ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ನಾನು ಅರ್ಪಿಸ್ತಾ ಇದ್ದೇನೆ. ಧನ್ಯ ಇದರಲ್ಲಿ ಎಲ್ಲ ಟ್ರಾನ್ಸಾಕ್ಷನ್ಸ್ಗಳು ಆನ್ಲೈನ್ದಲ್ಲಿ ನಡೆಯೋದ್ರಿಂದ ಯಾವುದೇ ರೀತಿಯ ಆ, ತಡವಾಗಿ ಹೋಗೋದು ಅದು ಆಗೋದಿಲ್ಲ. ಆ, ತ್ವರಿತಗತಿಯಲ್ಲಿ ನಾವು ಎಲ್ಲ ಟ್ರಾನ್ಸಾಕ್ಷನ್ಸ್ಗಳನ್ನು, ವಹಿವಾಟುಗಳನ್ನು ನಾವು ಇದರಲ್ಲಿ ಮಾಡ್ತಾ ಇದ್ದೀವಿ. ಈ ಒಂದು ನಿಟ್ಟಿನಿಂದ ನಮ್ಮ ಎಲ್ಲ ಗ್ರಾಹಕರಿಗೆ ಅನುಕೂಲ ಆಗ್ತದೆ ಅಂತ ನಾನು ಭಾವಿಸಿದ್ದೇನೆ. ಕ್ಯೂ ಆರ್ ಕೋಡ್ ಪೇಮೆಂಟ್ ಸಹಿತ ಇದರಲ್ಲಿ ನಾವು ಮಾಡ್ತಾ ಇದ್ದೇವೆ. ಎಲ್ಲ ಗ್ರಾಹಕರು ಈ ಕ್ಯೂ ಆರ್ ಕೋಡ್ನಿಂದ ಪೇಮೆಂಟನ್ನು ಯಾವ ರೀತಿ ಹೊರಗಡೆಯಲ್ಲಿ ಮಾಡ್ತಾ ಇದ್ದಾರೆ, ಆ ಒಂದು ಸವಲತ್ತನ್ನು ಸೌಲಭ್ಯವನ್ನು ಇದರಲ್ಲೂ ಪಡಿಬಹುದು. ಇದರಲ್ಲಿ ನಮ್ಮ ಮೊದಲಿಗಿದ್ದಂಥ ಎಲ್ಲ ಸರ್ವಿಸ್ಗಳು ಆ, ಸಿಗ್ತಾ ಇದೆ. ಆ, ಪ್ರಮುಖವಾಗಿ ನಾವು ಈಗ ಸ್ಪೀಡ್ ಪೋಸ್ಟ್ ಇರ್ಬೋದು, ರಿಜಿಸ್ಟರ್ ಪೋಸ್ಟ್ ಇರ್ಬೋದು, ಇಂಟರ್ನ್ಯಾಷನಲ್ ಮೇಲ್ ಇರ್ಬೋದು, ಇಲ್ಲಿ ಏನು ಮೊದಲಿಂದ ನಮ್ಮ ಎಲ್ಲ ಸೌಲಭ್ಯಗಳು ಸಿಗ್ತಾ ಇದ್ವು, ಆ ಎಲ್ಲ ಸೌಲಭ್ಯಗಳು ಉನ್ನತ ಮಟ್ಟದ ಒಂದು ತಂತ್ರಾಂಶದಿಂದ ಹೆಚ್ಚಿನ ಒಂದು ಅನುಕೂಲತೆಯಿಂದ ನಾವು ಮಾಡ್ತಾ ಇದ್ದೀವಿ ಇವತ್ತಿನಿಂದ. ಇದು ನಮ್ಮ ಧಾರವಾಡ ಮತ್ತು ಬೈಲಹೊಂಗಲ್ ಪ್ರಧಾನ ಕಚೇರಿಯಲ್ಲಿ ನಾಳೆ ಇಪ್ಪತ್ತಾರನೇ ತಾರೀಕಿಗೆ ಮಾಡ್ತಾ ಇದ್ದೀವಿ. belagavi ವಿಭಾಗದಲ್ಲಿ ಇವತ್ತಿನಿಂದ ಪ್ರಾರಂಭ ಆಗ್ತಾ ಇದೆ.
It is available in all branches.
ಎಲ್ಲ ಎಲ್ಲ ಬ್ರಾಂಚ್ನಲ್ಲಿಯೂ, ಎಲ್ಲ ನಮ್ಮ ಉಪ ಅಂಚೆ ಕಚೇರಿಗಳಲ್ಲಿಯೂ ಇವತ್ತಿನಿಂದ ಲಭ್ಯ ಆಗ್ತಾ ಇದೆ.